ಒಬ್ಬ ಎಂಎಲ್ಎ ಆಗಿ ಶಾಸಕ ಪ್ರದೀಪ್ ಈಶ್ವರ್ ಕ್ಷೇತ್ರದಲ್ಲಿ ಇರುವುದು ಸಾಕಷ್ಟು ಸಂತಸವನ್ನ ತಂದುಕೊಟ್ಟಿದೆ ಎಂದು ಕಾಂಗ್ರೆಸ್ ಮುಖಂಡ SP ಶ್ರೀನಿವಾಸ್ ಕಾರ್ಯಕ್ರಮದ ವೇಳೆ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಪಾಸಿಟಿವ್ ಆಗಿ ಕ್ಷೇತ್ರದಲ್ಲಿ ಪ್ರದೀಪ್ ಈಶ್ವರ್ ಸಾಕಷ್ಟು ಸೇವೆಯನ್ನ ಸಲ್ಲಿಸುತ್ತಿದ್ದಾರೆ. ಇಂದು ಕ್ಷೇತ್ರದ ಗುಡ್ಡಹಳ್ಳಿ ಗ್ರಾಮದ ಪ್ರಭು ಅಪಘಾತದಲ್ಲಿ ಮೃತಪಟ್ಟಿದ್ದರು. ಅದನ್ನು ನೆನಪಿಸಿಕೊಂಡು ಅವರ ಮನೆಗೆ ಹೋಗಿ ಮನೆಯಲ್ಲಿದ್ದ ಸಣ್ಣ ಮಕ್ಕಳಿಗೆ ಪೋಸ್ಟ್ ಆಫೀಸ್ನಲ್ಲಿ 1 ಲಕ್ಷ ರೂಪಾಯಿ ಹಣವನ್ನು ಡಿಪಾಸಿಟ್ ಮಾಡಿಸಿ ಮನೆಯ ಹೆಣ್ಣು ಮಗಳಿಗೆ ಉದ್ಯೋಗ ಕೊಡಿಸುವ ಭರವಸೆಯನ್ನು ಕೊಟ್ಟಿದ್ದಾರೆ. ಇನ್ನು ಶಾಸಕ ಪ್ರದೀಪ್ ಈಶ್ವರ್ ಸರಳತೆಯಿಂದ ಜನರ ಬಳಿ ಸಮಸ್ಯೆಗಳನ್ನು ಕೇಳಿಕೊಂಡು ಬಗೆಹರಿಸಿ ಶಾಸಕರಾಗಿ ಸಾಮಾನ್ಯರಂತೆ ಸಾಮಾನ್ಯರಾಗಿ ಬೆರೆಯುತ್ತಿದ್ದಾರೆ. ಆದರೆ ಈ ಹಿಂದೆ ಇದ್ದ ಹಲವಾರು ಶಾಸಕರು ಆರ್ಭಟ ದರ್ಬಾರ ಮಾಡಿ ದೌಲತ್ತನ್ನ ತೋರಿಸುತ್ತಿದ್ದರೆಂದು ಈ ಹಿಂದೆ ಇದ್ದ ಶಾಸಕರ ನಡತೆಯ ಬಗ್ಗೆ ಪ್ರಸ್ತಾಪ ಮಾಡಿದರು.
ಇದು ನೆಗೆಟಿವ್ ಅಲ್ಲ, ಪಾಸಿಟಿವ್ ಆಗಿ ಒಬ್ಬ MLA ಆಗಿ ಏನು ಮಾಡಬಾರ್ದು ಅದನ್ನು ನಮ್ಮ ಪ್ರದೀಪ್ ಈಶ್ವರ್ ಮಾಡ್ತಾ ನಿಜವಾಗ್ಲೂ ತಪ್ಪಾಗಲ್ಲ. ಯಾಕಂದರೆ ಯಾವುದೇ ಒಂದು ಗ್ರಾಮಕ್ಕೆ ಹೋದರೂ, ಇವತ್ತು ಬೆಳಗ್ಗೆ ರೆಡ್ಡಹಳ್ಳಿಗೆ ಹೋದ್ವಿ, ದಾರಿಯಲ್ಲಿ ಬರೋವಾಗ ಅಲ್ಲಿ ಪೂಜೆ ಮಾಡಿಕೊಂಡು ಪ್ರಭು ಅಂತೇಳಿ ಒಬ್ಬ ಹುಡುಗ ಅಕಸ್ಮಾತಾಗಿ ಅಪಘಾತದಲ್ಲಿ ನಿಧನ ಪಟ್ಟರು. ಅವ್ರ ಮನೆಯನ್ನು ಜ್ಞಾಪಕ ಮಾಡಿಕೊಂಡು ಇವತ್ತು ಅಲ್ಲಿಗೆ ಹೋಗಿ ಆ ಇಬ್ಬರು ಮಕ್ಕಳು, ಇನ್ನೂ ಚಿಕ್ಕ ಮಕ್ಕಳು, ಆ ಮಕ್ಕಳಿಗೆ ಪೋಸ್ಟ್ ಆಫೀಸಲ್ಲಿ ಒಂದೊಂದು ಲಕ್ಷ ಇವತ್ತು ದಿವಸ ಡಿಪಾಸಿಟ್ ಮಾಡ್ತೀವಿ ಅಂತೇಳಿ ಆ ಕುಟುಂಬಕ್ಕೆ ಆಸರೆಯಾಗಿದ್ದಾರೆ. ಮತ್ತೆ ಆ ಹೆಣ್ಣುಮಗಳಿಗೆ ಪ್ರಭು ಅವರ ಶ್ರೀಮತಿ ಅವರು ಏನಿದ್ರು ಅವ್ರು ಯಾವುದಾದ್ರೂ ಒಂದು ಸರ್ಕಾರಿ ಒಂದು ಆಫೀಸಲ್ಲಿ ಕೆಲಸ ಬೇಕು ಅಂತೇಳಿ ಅವ್ರು ಕೇಳಿದಾಗ ಕೂಡಲೇ ಅದಕ್ಕೆ ಕೂಡ ಸ್ಪಂದಿಸಿ ಆ ಹೆಣ್ಮಗುಗೆ ಇವತ್ತು ಸರ್ಕಾರಿ ಕಚೇರಿಯಲ್ಲಿ ಯಾವುದಾದ್ರೂ ಒಂದು ಡೀಪ್ ಗೃಹ ಅಲ್ಲಿ ಒಂದು ಕೆಲಸ SLC ಆಗಿದೆ ಕೊಡ್ಸೋಕೆ, ಅದಕ್ಕೂ ಸಹ ಇವತ್ತು ದಿವಸ ಹೇಳಿ ಆ ಮಗುಗೆ ಇವತ್ತು ಕೆಲಸವನ್ನು ಒದಗಿಸ್ಕೊಂಡಿದ್ದಾರೆ. ಒಬ್ಬ ಶಾಸಕರಾಗಿ ಸಾಮಾನ್ಯರಲ್ಲಿ ಸಾಮಾನ್ಯರಂತ ಏನು ಮಾಡಬೇಕು ಅದು ಮಾಡ್ತಾ ಇದ್ದಾರೆ. ಇವತ್ತು ಹಳ್ಳಿಗಳಿಗೆ ಹೋಗ್ತಾ ಇದ್ದೀವಿ, ನಾವು ಕಂಡಂತೆ ಚಾಪೆ ಮೇಲೆ ಕುತ್ಕೊಂಡು ಇವತ್ತು ಸಮಸ್ಯೆ ಪರಿಹರಿಸೋ ಒಬ್ಬ ಶಾಸಕರಿದ್ದಾರೆ ಅಂದ್ರೆ ನಿಜವಾಗ್ಲೂ ಪ್ರದೀಪ್ ಈಶ್ವರ್.
ಈ ಹಿಂದೆ ಇದ್ದ ಶಾಸಕರು ದರ್ಬಾರ ದೌಲತ್ತನ್ನ ತೋರಿಸುತ್ತಿದ್ದರು. ಮಕ್ಕಳಿಗೆ ಪೋಸ್ಟ್ ಆಫೀಸ್ನಲ್ಲಿ 2 ಲಕ್ಷ ಹಣ ಡಿಪಾಸಿಟ್ ಮಾಡಿದ ಶಾಸಕರಿಗೆ ಬಡವರ ಮೇಲೆ ಪ್ರೀತಿ ಇದೆ ಹೊರತು ಶ್ರೀಮಂತರ ಮೇಲೆ ಅಲ್ಲ. ಇನ್ನು ಶಾಸಕರು ಕ್ಷೇತ್ರದಲ್ಲಿ ಸಾಕಷ್ಟು ಹಳ್ಳಿಗಳ ಅಭಿವೃದ್ಧಿಗೆ ಪಣ ತೊಟ್ಟು ರಸ್ತೆಗಳ ಅಭಿವೃದ್ಧಿಗೆ ಶ್ರಮ ವಹಿಸುತ್ತಿದ್ದಾರೆ. ಜನಸಾಮಾನ್ಯರು ಎಂಎಲ್ಎಗೆ ತುಂಬಾ ಮೆಚ್ಚುಗೆಯನ್ನ ವ್ಯಕ್ತಪಡಿಸುತ್ತಿದ್ದಾರೆ.
ಆ ಶಾಸಕರು ಯಾವ ರೀತಿ ಬರ್ತಾ ಇದ್ರು, ಆರ್ಭಟ, ಆ ದೌಲತ್ತು, ಆ ಇದು ಇವತ್ತು ಏನೂ ಇಲ್ಲ. ಇವತ್ತು ನಾಗಸಾನಹಳ್ಳಿಯಲ್ಲಿ ಒಂದು ರಸ್ತೆಗೆ ಹೋಗುದು, ಒಂದು ಓಣಿ ಅದು, ಆ ಓಣಿಯಲ್ಲೆಲ್ಲ ರೊಚ್ಚೆ. ಬಟ್ ಆದ್ರೆ ಆ ಓಣಿಗೆ ಅಲ್ಲಿ ಹೋದ್ರೆ ಪರಿಹಾರ ಏನ್ ಮಾಡ್ಬೋದು ಅಂತೇಳಿ ಅಧಿಕಾರಿಗಳನ್ನ ಕರ್ಕೊಂಡು ಹೋಗಿ ಆ ರಸ್ತೆ ಉದ್ದಕ್ಕೂ ನಡ್ಕೊಂಡು ಹೋಗಿ ಆ ರಸ್ತೆಯನ್ನು ತೋರಿಸಿ ಇವತ್ತು ದಿವಸ ಸುಮಾರು 50 ಲಕ್ಷದಲ್ಲಿ ಸುಮಾರು ಎಲ್ಲ ನಾಗಸಾನಹಳ್ಳಿ ಏನು ರೈಟ್ ಸೈಡ್ಗಿದೆ ಸಾವಿರಾರು ಎಕರೆ ಜಮೀನುಗಳಿಗೆ ಹೋಗುವಂಥ ಒಂದು ತೋಟಗಳು ಒಂದು ರಸ್ತೆ.
ಇಂಥ ರಸ್ತೆಗಳನ್ನ ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ. ಅಲ್ಲಿನ ಯಾವುದು ಮತ್ತೆ ಸಿದ್ಧಗಾನಹಳ್ಳಿ ಆ ಕಡೆ ಎಲ್ಲ ಪಾಪ ಈ ಆಧಾರ್ ಕಾರ್ಡಲ್ಲಿ 60 ವರ್ಷ ಇದ್ರು ಸಹ 35-40 ವರ್ಷ ಅಂತೇಳಿ ಅವ್ರಿಗೆ ಗೊತ್ತಿಲ್ಲ, ಪಾಪ ಅವಿದ್ಯಾವಂತರು. ಇವತ್ತು ದಿವಸ ಖುದ್ದು ಒಂದು ಎರಡು ಬಸ್ ಮಾಡಿಸಿ ಅಲ್ಲಿಂದ ಕರ್ಕೊಂಡೋಗಿ ಜಿಲ್ಲಾಸ್ಪತ್ರೆಯಲ್ಲಿ ವೈದ್ಯರಿಗೆ ತೋರಿಸಿ ಅವ್ರ ಏಜ್ ಎಷ್ಟು ಬರುತ್ತೆ ಅಂತೇಳಿ ಏಜ್ ಗ್ರೂಪಲ್ಲಿ ಇದು ಮಾಡಿಸಿ ಇವತ್ತು ದಿವಸ ಅವರಿಗೆ ಮಾಸಿಕ ವೇತನ ಏನು ಬರುತ್ತೆ 2-3 ದಿನದಲ್ಲಿ ಆ ಕೆಲಸ ಆಗುವಂಥ ಒಂದು ಕಾರ್ಯಕ್ರಮ ಆಗಿದೆ. ಮೊನ್ನೆ 2 ಆಂಬುಲೆನ್ಸ್ಗಳು ಕಳಿಸಿ ಆ ಭಾಗದಲ್ಲಿ ಪಾಪ ತೀರಾ ಬಡವರು, ಬಡವರಂದ್ರೆ ಅವ್ರ ಹಾಸ್ಪಿಟ್ಲ್ ಬರೋಕ್ಕೂ ಹೋಗೋಕ್ಕೂ ಕಷ್ಟ, ಒಂದು ಮಾತ್ರೆ ತಗೋಬೇಕಂದ್ರೆ ಒಂದು ಕಷ್ಟ. ಅಂಥವ್ರು ಕರ್ಕೊಂಡೋಗಿ ಇವಾಗ ಆಸ್ಪತ್ರೆಯಲ್ಲಿ ತೋರಿಸಿ ಅವ್ರು ಯಾವ ರೀತಿ ಶಾಸಕರು ಸ್ಪಂದನೆ ಮಾಡ್ತಾರಂದ್ರೆ ಅವ್ರು ನೇರವಾಗಿ ಹೇಳಿದ್ರು ಮೊನ್ನೆ ಯಾರೋ ಬಾಯಪ್ಪ, MLA ಅವ್ರು ನಮ್ಮೂರಿಗೆ ಬರೋದೇ ಗ್ರೇಟು, ನಮ್ಮ ಜೊತೆಯಲ್ಲಿ ಕುತ್ಕೊಳ್ಳೋದಂದ್ರೆ ಇದುವರೆಗೂ ನಾವು ಕಂಡಿಲ್ಲ, ನಮ್ಮ ಜೊತೆಯಲ್ಲೇ ಕುತ್ಕೊಂಡು ಇವತ್ತು ಹಲವಾರು ಸಮಸ್ಯೆಗಳನ್ನು ಪರಿಹಾರ ಮಾಡ್ತಾ ಇದ್ದಾರೆ. ಒಂದು ಈಸೊತ್ತಿರ್ಬೋದು, ಏನಾದರೂ ಸಮಸ್ಯೆ ಇದ್ರೆ ಖುದ್ದಾಗಿ ಅಧಿಕಾರಿಗಳು ಹೇಳಿ ಕೂಡಲೇ ಇದಾಗಬೇಕು ಅಂತೇಳಿ. ಸಿದ್ಧಗಾನಹಳ್ಳಿಯಲ್ಲಿ ಒಂದು ST ಸಮುದಾಯದವರು, ಊರೆಲ್ಲ ಅವರೇ ಇರೋದು, ಅಂದ್ರೆ ಸಮುದಾಯ ಭವನ ಇಲ್ಲ.